ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರತ್. ಇವತ್ತು ಮೂರನೇ ಒನ್ ಡೇ ಇಂಟರ್ನ್ಯಾಷನಲ್ ಈಗ ತಾನೇ ಮುಗೀತು. ಇಂಡಿಯಾ ಫೈನಲಿ ಸೌತ್ ಆಫ್ರಿಕಾವನ್ನು ಬಗ್ಗು ಬಡಿದು, ಸದೆ ಬಡಿದು ಅಂತಾರೆ ನೋಡಿ, ಆ ಥರ ಮ್ಯಾಚ್ ಗೆದ್ದಿರೋದು ಇವತ್ತು. ಮ್ಯಾಚ್ ಗೆದ್ದು ಸೀರೀಸ್ ಕೂಡ ವಿನ್ ಆಗೋಯ್ತು ಗುರು. ಸೀರೀಸ್ ವಿನ್ ಆಗೋದು, ಅದು ಹೋಮಲ್ಲಿ ಸೌತ್ ಆಫ್ರಿಕಾನ ಕರ್ಸ್ಕೊಂಡು ಗೆಲ್ಲೋದೇ ಒಂದು ದೊಡ್ಡ ವಿಷಯ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸೀರೀಸ್ ವಿನ್ ಆಗಿದೆ, ಖುಷಿಯಾದ ವಿಚಾರ. ಅದನ್ನ ಇಟ್ಕೊಂಡು ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಎಲ್ಲರೂ ಹೀಗೆ ಪ್ರೋತ್ಸಾಹ ಮುಂದುವರಿಸ್ತಾ ಇರಿ. ಇವತ್ತಿನ ಮ್ಯಾಚ್ ಬಗ್ಗೆ ಫಸ್ಟು ಏನೇ ಹೇಳಕ್ಕೆ ಮುಂಚೆ, 33ನೇ ಓವರ್ ಇಂಡಿಯಾ ಚೇಸ್ ಮಾಡ್ತಾ ಇದ್ದಾಗ 33ನೇ ಓವರ್ viratkohli, yashasvijaiswal ಆಡ್ತಾ ಇದ್ದಿದ್ದು. 33ನೇ ಓವರಿಂದ 39, 40ನೇ ಓವರ್ ಕ್ಲೋಸ್ ಮಾಡಿಬಿಟ್ರು. ಸೊ ಅಲ್ಲಿವರೆಗೂ ನೀವು ಏನೇ ಕೆಲಸ ಇದ್ರೂ cricket ಫ್ಯಾನ್ ಆಗಿದ್ದರೆ ಅದನ್ನು ಸುಮ್ಮನೆ 33ನೇ ಓವರಿಂದ 40ನೇ ಓವರ್ಗೂ ಬ್ಯಾಟಿಂಗ್ ನೋಡ್ಬಿಡಿ ಇವರು. ಹೆಂಗಿತ್ತು ಅಂತಂದರೆ, viratkohli at his peak ಅಂತಾರಲ್ಲ, ಫುಲ್ಲು ಯಶಸ್ಸಿನ ಉತ್ತುಂಗದಲ್ಲಿದ್ದಾಗ ಆಡ್ತಾರೆ ನೋಡಿ ಯಾವುದೇ ಆಟಗಾರರು, ಅದು ಬೇರೆ ಥರನೇ, ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹಂಗೆ ಆಡಿದ್ದು. ಇವತ್ತು ಶಾಟ್ಸ್ ಅಂತೂ ಕಾನ್ಫಿಡೆನ್ಸ್ ಅಟ್ ಅನದರ್ ಲೆವೆಲ್ ವಿರಾಟ್ ಕೊಹ್ಲಿದು, ಮತ್ತು ಈವನ್ ಯಶಸ್ವಿ ಜೈಸ್ವಾಲ್ದು ಅಷ್ಟೇ. ಯಶಸ್ವಿ ಜೈಸ್ವಾಲ್ ಆಮೇಲೆ ಮಾತಾಡೋಣ, ಬಟ್ ವಿರಾಟ್ ಕೊಹ್ಲಿದು ಆ 34th ಓವರಲ್ಲಿ ಒಂದು ಫ್ರಂಟ್ ಫುಟ್ಟಿಂಗ್ಗೆ ಒಂದು ಎರಡು ಸ್ಟೆಪ್ ತಗೊಂಡು ಲಾಂಗ್ ಆನಲ್ಲಿ ಒಂದು ಸಿಕ್ಸ್ ಹೊಡಿದ್ರು ಮನುಷ್ಯ. ಯಪ್ಪ ಗುರು, ಕಣ್ಣಿಗೆ ಹಬ್ಬ. ಇವತ್ತು ಮ್ಯಾಚ್ ಸಾರ್ಥಕ ಆಗಿದ್ದು ಅದೊಂದೇ ಶಾಟ್ ಅಂದ್ಕೊಂಡೆ, ಅದಾದ್ಮೇಲೂ ಹೊಡೆದ್ರು. ಬಟ್ ಅದು ಆ ಶಾಟ್ 34th ಓವರಲ್ಲಿ ಬಾಷ್ಗೆ ಹೊಡೆದಿದ್ದು ಸಖತ್ ಶಾಟ್ ಅದು. ನಾನಂತೂ ಅದು ಎಷ್ಟು ಸಲ ರೀಪ್ಲೇಗಳು ನೋಡಿದ್ನೋ ಅದನ್ನಂತೂ. ಆ ಶಾಟ್ ನೋಡಿ ಸೂಪರ್ ಮಜಾ ಬಂತು. ಏನು ಕಾನ್ಫಿಡೆನ್ಸು, ಒಂಥರ 2016 viratkohli ಫುಲ್ ಬೇರೆ ಲೆವೆಲಲ್ಲಿ ಆಡ್ತಾ ಇದ್ದಾರೆ. ಒಂಥರ ಹೆಂಗೆ ಇವತ್ತು ನೆನಪಾಗಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ, ಓಪನಿಂಗು rohitsharma, Shikhar Dhawan ಬಂದ್ಬಿಡೋರು. ಅದು ಇಂಡಿಯಾ ಒನ್ ಡೇ ಆಗಲಿ ಯಾವುದೇ ವರ್ಲ್ಡ್ ಕ್ರಿಕೆಟಲ್ಲಿ ಟಾಪ್ ನಂಬರ್ ಪೊಸಿಷನಲ್ಲಿ ಇದ್ದಾಗ ಆಡ್ತಾ ಇದ್ರಲ್ಲ, ಅದು ಹೇಳ್ತಾ ಇರೋದು ನಾನು. ಶಿಖರ್ ಧವನ್, rohitsharma ಓಪನಿಂಗು ಬಂದ್ಬಿಟ್ಟು ಸೂಪರ್ ಸಾಲಿಡ್ ಸರ್ರಾಗಿ ದನಕ್ಕೆ ಕೊಡ್ದಂಗೆ ಹೊಡೆದ್ಬಿಟ್ಟು, ಆಮೇಲೆ ಕೊಹ್ಲಿ ಬರೋದು ಒನ್ ಡೌನು, ಒನ್ ಡೌನ್ ಬಂದ್ಬಿಟ್ಟು ಮ್ಯಾಚ್ ಮುಗಿಸ್ಬಿಟ್ಟು ಒಂದೇ ವಿಕೆಟ್ ಎಲ್ಲ ಮ್ಯಾಚ್ಗಳು ವಿನ್. ಎಷ್ಟೊಂದು ನೆನಪಿದೆ ಆ ಥರದ್ದು. ಆ ಥರದ್ದೇ ಇವತ್ತು ಆಡಿದ್ದು. yashasvijaiswal ಕೂಡ ಹೆಂಗೆ ಸೇರ್ಕೊಂಡಿದ್ದು. 270 ಚೇಸ್ ಮಾಡ್ಬೇಕಾದ್ರೆ ಒಂದು ಚೂರು ಅವಕಾಶನೇ ಇರಲಿಲ್ಲ. ಪಿಚ್ಚು ಹೆಲ್ಪ್ ಮಾಡ್ತು, ಎಲ್ಲ ಕಂಡೀಷನ್ಸ್ ಆಗಲಿ ವಾತಾವರಣ ಎಲ್ಲ ಸಹಾಯ ಆಗ್ತಾ ಇತ್ತು ಅಂತ ಇಟ್ಕೊಳ್ಳೋಣ. ಬಟ್ ಅಂದರೂ ಆಡಬೇಕು ಗುರು, ಆಡ್ತಾ ಇರಬೇಕು. ಅಂಡ್ ಸೌತ್ ಆಫ್ರಿಕಾ ಅವ್ರು ಸಖತ್ ಟಫ್ ಆಗಿ ಆಡ್ತಾ ಇದ್ರು ಇಡೀ ಸೀರೀಸು. ಬಟ್ ಇವತ್ತಿನ ಸೀರೀಸಲ್ಲಿ ನೀವು 10 ವಿಕೆಟ್ಗಳಲ್ಲಿ ಹೊಡೆದ 270ನ್ನು ಒಂದೇ ವಿಕೆಟ್ನಲ್ಲಿ ಮುಗಿಸ್ತೀವಿ ಅಂತ ಬಬ್ರುವಾನ ಸ್ಟೈಲಲ್ಲಿ ಮ್ಯಾಚು ಖತಮ್ ಅಷ್ಟೇ, ಮಾತಾಡಂಗಿಲ್ಲ. ಹಂಗಾಗೋಯ್ತು. ಸಖತ್ ಖುಷಿ ಆಯಿತು. ಒಂದೇ ವಿಕೆಟ್, ಅದನ್ನು 40th ಓವರಲ್ಲಿ ಮ್ಯಾಚ್ ಕ್ಲೋಸ್. ಇನ್ನೂ ಎಷ್ಟು ಕೊಟ್ಟಿದ್ರು ಹೊಡಿತಾ ರೇಂಜ್ಗಿತ್ತು ಇವತ್ತು. ಖತರ್ನಾಕ್ ಚೇಸು.
ಕೊಹ್ಲಿ ಆಡಿದ್ದು ನಿಜವಾಗ್ಲೂ ಅದು ನೋಡಲೇಬೇಕು ಇನ್ನೊಂದ್ಸಲ, ಎಷ್ಟು ಹೇಳಿದ್ರು ಸಾಲ್ತಾ ಇಲ್ಲ ನನಗೆ. yashasvijaiswal ಅವ್ರ ಬಗ್ಗೆನೂ ಮಾತಾಡಬೇಕು. 4ನೇ ಇನ್ನಿಂಗ್ಸು ಮನುಷ್ಯಂದು ಇವತ್ತು, ಒನ್ ಡೇ ಇಂಟರ್ನ್ಯಾಷನಲ್ 4ನೇ ಮ್ಯಾಚು, ಈ ಸ್ಕೋರ್ಡ್ ಸೆಂಚುರಿ. ಅದು ಒಳ್ಳೆ ಕನ್ವಿಕ್ಷನ್ ಇಟ್ಕೊಂಡು ಆಡಿದ್ದು ಇನ್ನಿಂಗ್ಸ್ ಇವತ್ತು. ಯಾಕಂದರೆ ಕ್ವಶನ್ಸ್ ನಾನು ಆಗಲೇ ಹೇಳ್ದಂಗೆ ತುಂಬ ಬ್ಯಾಟ್ಲ ಏನದು ನಮಗೆ ಪ್ರಾಬ್ಲಮ್ ಆಫ್ ಪ್ಲೆಂಟಿ. ಈಗ ಈ ಮ್ಯಾಚ್ ಆಡಿದ್ಯಾ ಇರ್ತೀಯಾ, ಇಲ್ಲ ಅಂತಂದ್ರೆ ಇನ್ನೊಬ್ಬನ ಕರ್ಕೊಂಬರ್ತೀವಿ, ಸಾಯಿ ಸುದರ್ಶನ್ ಅವರು ಇವ್ರು 28 ಓಪನರ್ಸ್ ಇದ್ದಾರೆ, ಯಾರನ್ನ ಕರ್ಕೊಂಬಂದು ಹಂಗೆ ಆಡಿಸ್ತೀವಿ ಅನ್ನೋ ಥರ. ಬಟ್ ಕಾನ್ಫಿಡೆನ್ಸ್ ಅಂತೂ ಕೊಡ್ತಾ ಇದ್ರು. ಬಟ್ ಇವತ್ತಿನ್ನ ಕ್ವಶನ್ಸ್ ರೈಸ್ ಮಾಡಬಾರ್ದು ಅನ್ನಂಗೆ ಆಗಿದೆ. ಆಯ್ತು, ಅಗೇನ್ ಅದನ್ನೇ ಪ್ರಶ್ನೆಗಳೆಲ್ಲ ಹೇಳಿ ಎಲ್ಲ ಇದು ಮಾಡೋಕ್ಕೆ ಹೋಗ್ಬೇಡಿ. ಇಂಡಿಯಾ ಕಂಡೀಷನ್ಸ್ ಎಲ್ಲ ಆಡ್ತಾರೆ, ಇವೆಲ್ಲ ಇದೆ, ಸೇನಾ ಕಂಟ್ರೀಸ್ ಎಲ್ಲ ಆಡಿ ಅಲ್ಲಿ ಗೊತ್ತಾಗುತ್ತೆ ಅದು ಇದು ಸರಿ ಆಡ್ತಾರೆ. But he has shown confidence. ಎಲ್ಲ 3 ಫಾರ್ಮೆಟಲ್ಲೂ ಸೆಂಚುರಿ ಹೊಡೆದಿದ್ದಾರೆ. ಸೆಂಚುರಿ ಹೊಡೆಯೋದು ಅಷ್ಟು ಸುಲಭ ಅಲ್ಲ, 3 ಫಾರ್ಮೆಟಲ್ಲೂ ಇವಾಗ ಸೆಂಚುರಿ ಹಿಡಿದಿರೋವಂಥ ಒಂದು ಓಪನರ್ ಸೂಪರ್ವಾಗಿ ಆಡ್ತಾರೆ. ಆ ಮನುಷ್ಯಂಗೆ ಪಾಪ ಕಷ್ಟಪಟ್ಟ ಮೇಲೆ ಬಂದಿರೋದು, ಅದನ್ನು ನೆನ್ಪಿಟ್ಕೋಬೇಕು. Yashasvi Jaiswal definitely is here to stay and back ಮಾಡಬೇಕು. ನೀನು ಗುರು ಆಡು, ನೀನು ಇದೀರಾ ಅಂತ ಎಷ್ಟು ಇನ್ನಿಂಗ್ಸ್ ಆಡಿಕೊಂಡು ಆರಾಮಾಗಿ ನೀನು ಫೇಲ್ ಆದರೂ ಪರವಾಗಿಲ್ಲ, you keep correcting yourself, ನಿನ್ನ ಬಗ್ಗೆ ಕಾನ್ಫಿಡೆನ್ಸ್ ಇದೆ ಅಂತ ಎಲ್ಲರೂ ಒಂದೊಂದು ಆ ಥರದ ಮಾತುಗಳು ಹೇಳಬೇಕು. ನಮ್ಮಲ್ಲಿ ಇವಾಗ ಅದು ಇಲ್ವೇ ಇಲ್ವಲ್ಲ, ನೀನು ಇನ್ನೊಂದು ಸೀರೀಸ್ ಕೊಡ್ತೀನಿ ನೋಡು ಅಷ್ಟೇ ಹಂಗೆ. ಈಗ ಅದನ್ನೆಲ್ಲ ನೆನಪಿಸ್ಕೊಂಡ್ರೆ ನಾನು ಎಲ್ಲ ವಿಡಿಯೋನೂ ನಮ್ಮ ಸಚಿನ್ ತೆಂಡೂಲ್ಕರ್ ಬಗ್ಗೆ ಮಾತಾಡಲೇಬೇಕು. ಇವತ್ತು ಸಚಿನ್ ತೆಂಡೂಲ್ಕರ್ ಬಗ್ಗೆ ಹೇಳ್ಬೇಕಂದ್ರೆ ಸಚಿನ್ ಬಂದಾಗಲೂ ಹಂಗೇನೆ. ಸಚಿನ್ ಫಸ್ಟ್ ಸೆಂಚುರಿ ಹೊಡೆದಿದ್ದು 79th innings ನನಗೆ ನೆನಪಿರೋ ಹಾಗೆ. 79ನೇ ಮ್ಯಾಚಲ್ಲಿ ಕೊಲಂಬೋನಲ್ಲಿ ಹೊಡೆದಿದ್ದು ಆಸ್ಟ್ರೇಲಿಯಾ ಮೇಲೆ. ಅಲ್ಲಿವರೆಗೂ 5 ವರ್ಷ ಆಗೋಗಿತ್ತು ಅವ್ರು ಆಗಲೇ cricket ಗೆ ಬಂದು. ಅಂದರೆ ಡೌನ್ the order ಆಡ್ತಾ ಇದ್ರು, ಅಷ್ಟೊಂದು ಸೆಂಚುರಿಗೆಲ್ಲ ಅವಕಾಶಗಳಿರಲಿಲ್ಲ ಆ ಥರದ್ದು ಅಂತೆಲ್ಲ ಹೇಳ್ಬೋದು. ಬಟ್ ಅಂದ್ರೂ ಅಲ್ಲಿವರೆಗೂ ಚಾನ್ಸು ಕಾನ್ಫಿಡೆನ್ಸ್ ಎಲ್ಲ ಕೊಟ್ಟು ನೀನು ಬ್ಯಾಕ್ ಮಾಡ್ತೀವಿ ಅಂತ ಒಂದು ಇದ್ದಿದ್ದಕ್ಕೇನೆ ಆ ಮನುಷ್ಯ ಆ ಝೋನಲ್ಲಿ ಆ ಲೆವೆಲ್ಗೆ ಪರ್ಫಾರ್ಮ್ ಮಾಡಿ ಈಗ ದೇವತಾ ಮನುಷ್ಯನ ಥರ ಎಲ್ಲ ಕಾಣಿಸ್ತಾ ಇರೋದು. ಇದು ಅದೆಲ್ಲ ಕೊಡ್ಬೇಕು ಎಲ್ರಿಗೂ ಒಂದೊಂದು ಸೆಟ್ ಪೊಸಿಷನ್ಸು, ಒಂದಷ್ಟು ಕಾನ್ಫಿಡೆನ್ಸು ಇವೆಲ್ಲ ಕೊಟ್ಟು ನೀನು ಮಾಡು, so that they will also feel ಒಂಥರ ಖುಷಿ ಆಗ್ತಾರೆ, ಕಾನ್ಫಿಡೆಂಟಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ತಪ್ಪುಗಳಾಗುತ್ತೆ ಅಂತ ಕರೆಕ್ಟು ಮಾಡ್ಕೋತಾರೆ. ಅದು ಮಾಡ್ಕೊಳ್ಳದೇ ಇರೋವಂಥ ಮೂರ್ಖರು ಇರೋವಂಥವ್ರು ಬೇಕಾದಷ್ಟು ಜನ ಇರ್ತಾರೆ, ಅವ್ರುಗಳಿಗೆ ಅವಕಾಶ ಇರಲ್ಲ. ಬಟ್ ಭಾಳ ಖುಷಿ ಆಯಿತು yashasvijaiswal Kohli ಆಡಿದ್ದು. ರೋಹಿತ್ ಶರ್ಮಾನು ಮರೆಯೋಗೇ ಇಲ್ಲ. ಏನು ಓಪನಿಂಗ್ ಇವತ್ತು, ಏನು ಅವು ಎಲ್ಲಕ್ಕಿಂತ ಮುಖ್ಯ ಇವತ್ತು ಟಾಸ್ ಗೆದ್ರಲ್ಲಪ್ಪ, ಟಾಸ್ ಬೇರೆ ಗೆದ್ಬಿಟ್ಟು KLrahul ಅಂತೂ ಆ ಸ್ಟ್ರೀಕ್ ಸೋಲುವ, ಟಾಸ್ ಸೋಲುವ ಒಂದು ಸರಪಣಿಯನ್ನು ಕಳಚಿಕೊಂಡು ಆಚೆ ಬಂದಂಗೆ ಆಯಿತು ಕೊನೆಗೂ. ಟಾಸು ಇಂಪಾರ್ಟೆಂಟ್, ಇಲ್ಲ ಅಂತಂದರೆ ದೊಡ್ಡ ಸಮಸ್ಯೆ. ಇದೊಂಥರ ಡ್ಯೂ ಫ್ಯಾಕ್ಟ್ರು ಅವ್ರಿಗೆ ಪಾಪ ಬಾಲ್ ಸಿಗ್ತಾನೆ ಇರಲಿಲ್ಲ ನನಗೆ. ಬಟ್ ಅವರು ಬ್ಯಾಟಿಂಗ್ ಆಡ್ಬೇಕಾದ್ರೆ ಸಖತ್ತಾಗೆ ಆಡಿದ್ರು. ಟೆಂಬಾ ಬೌಮಾ ಮತ್ತು ಕ್ವಿಂಟನ್ ಡಿಕಾಕ್ ಇನ್ನಿಂಗ್ಸು ಎಂಥ ಇನ್ನಿಂಗ್ಸು ಹೊಡೆದಿದ್ದು, 80 ಬಾಲ್ 100ಏನೋ. ಎಲ್ಲ ಮ್ಯಾಚಲ್ಲೂ ಎರಡು ಕಡೆಯಿಂದನೂ ಸೆಂಚುರಿಗಳು ಹೊಡಿತಾನೆ ಇದ್ರು ಗುರು, ಎಲ್ಲ ಮ್ಯಾಚು ಹೊಡೆದಿದ್ದಾರೆ ಅನ್ಸುತ್ತೆ. ಕ್ವಿಂಟನ್ ಡಿಕಾಕ್ ಇವತ್ತು ಹೊಡೆದಿದ್ದು ಅಷ್ಟೇ, ಎಂಥ ಇನ್ನಿಂಗ್ಸು ಸಖತ್ತಾಗಿ ಹೊಡೆದು ಚಚ್ಚ ಹಾಕ್ಬಿಟ್ಟಿದ್ದು ಮನುಷ್ಯ.
ಫಸ್ಟ್ ಫಸ್ಟ್ ಮತ್ತೆ ಫಸ್ಟ್ ಸ್ಪೆಲ್ ಪ್ರಸಿದ್ಧ ಕೃಷ್ಣನ್ ಕೊಟ್ಟಾಗ ಮತ್ತೆ ಇವತ್ತು ತಲೆ ಚಚ್ಕೋತಾ ಇದ್ದಪ್ಪ, ಪ್ರಸಿದ್ಧ ಕೃಷ್ಣ ಮತ್ತೆ ಸ್ಟಾರ್ಟ್ ಆಯಿತು ಅಂತ. ಬಟ್ ಆ ಮನುಷ್ಯನ ಕಂಬ್ಯಾಕ್ ನೋಡಿ ಇವತ್ತು ಎಷ್ಟು ಕಾನ್ಫಿಡೆಂಟಾಗಿ ಯಾರೋ ಸರಿಯಾಗಿ ಮಾತಾಡಿದ್ದಾರೆ, ಗುರು ನೀನು ಪ್ರೆಷರಲ್ಲಿ ಇದೆಯಾ, ಪ್ರೆಷರಲ್ಲೇ ಪರ್ಫಾರ್ಮ್ ಮಾಡ್ಬೇಕಿಲ್ಲ ಅಂತಂದ್ರೆ ಇವತ್ತು ಆಯಿತು ಅಂದರೆ ಹೋಗೇ ಅಂತಾನೆ. ಇವತ್ತು ಮನುಷ್ಯ ನಿಜವಾಗ್ಲೂ ಅದೊಂದು ಖುಷಿಯಾದಂಥ ವಿಚಾರ. ಚೆನ್ನಾಗೇ ಬೌಲಿಂಗು ಮಾಡಿದ್ದು, ಒಳ್ಳೆ ಬ್ರೇಕ್ ಥ್ರೂಗಳು ಆವಾಗ. ಅದು 3 ವಿಕೆಟ್ ಎತ್ತಿದ್ದು, 2 ಬ್ಯಾಕ್ ಟು ಬ್ಯಾಕ್ ಎತ್ತಿದ ಮೇಲೇ ಒಂದು ಹಂತಕ್ಕೆ ಮ್ಯಾಚು ಒಂದು ತಿರುಗಿದ್ದು. ಅದಾದ್ಮೇಲೆ ಕುಲ್ದೀಪ್ ಯಾದವ್ ಎಲ್ಲ ಬಾಲಂಗೋಚಿಗಳನ್ನೆಲ್ಲ ಕಟ್ ಮಾಡಿ 270ಕ್ಕೆ ನಿಲ್ಲಿಸಿದ್ದು ಸಖತ್ ಒಂದು ಇದಾಗೋಯ್ತು. ಅವರು ಫಸ್ಟ್ ಬ್ಯಾಟಿಂಗ್ ಸ್ವಲ್ಪ ಕಷ್ಟನೇ ಪಟ್ಟರು ಅಂತ ಹೇಳ್ಬೇಕು. ಕುಲ್ದೀಪ್ ಯಾದವ್ಗೂ ಟರ್ನ್ ಆಯಿತು, ಭಾರಿ ಖುಷಿ ಆಯಿತು ಅದು. ಸೊ ಸೆಕೆಂಡ್ ಇನ್ನಿಂಗ್ಸ್ ಯಾಕೋ ಅದು ಲೈಟ್ಸ್ ಅಂಡರ್ the lights ಒಳ್ಳೆ ಈಸಿನೇ ಆಗ್ತಾಯಿತ್ತು ಅನಿಸುತ್ತೆ ಬ್ಯಾಟಿಂಗು. ಆರಾಮಾಗಿ ಅವ್ರ ಬೌಲಿಂಗ್ ಪಾಪ ಏನು ಇವತ್ತು ಕೈಗೆ ಸಿಗಲಿಲ್ಲ. ಸೀರೀಸು ಹೋಯ್ತು. ಮ್ಯಾನ್ ಆಫ್ the series ಅಥವಾ ಪ್ಲೇಯರ್ ಆಫ್ the series ಡೌಟೇ ಇರಲಿಲ್ಲ ಅಣ್ಣಂಗೆ, ಕೊಹ್ಲಿ ಅಣ್ಣ ತಗೊಂಡು ಎಲ್ಲರೂ ಖುಷಿಯಾಗಿ ಇವತ್ತು ಶನಿವಾರನ ಮುಗಿಸಿದ್ವಿ. ಸೊ ವೀಕೆಂಡು ಒಳ್ಳೆ ಮಜಾ ಅನ್ಸುತ್ತೆ. ಭಾನುವಾರಕ್ಕೆ ಒಳ್ಳೆ ಗುಡ್ ಮೂಡಲ್ಲಿ ಹೋಗುವಂಥ ಒಂದು ಒಳ್ಳೆ ಪರಿಸ್ಥಿತಿ. ಎಲ್ರೂ ಹೀಗೆ ನೋಡಿದ್ರೆ ನಾನು T20 ಶುರು ಆಗುತ್ತೆ, ಹೇಗಿದೆ ಅಂತ. ಅಲ್ಲೇ ಆಶಸ್ ಬೇರೆ ಒಳ್ಳೆ ಸಖತ್ತಾಗಿ ನಡೀತಾ ಇದೆ. ಏನು ಇಬ್ಬರೂ ಖತರ್ನಾಕಾಗಿ ಆಡ್ತಾ ಇದ್ದಾರೆ. ಬಟ್ ಇಂಗ್ಲೆಂಡು ಹಂಗೆ ಇದ್ದಾರೆ, ಇವ್ರೂ ಹಂಗೆ ಇದಾರಪ್ಪ. ಆಸ್ಟ್ರೇಲಿಯಾನು ಮಾತಾಡ್ಸಂಗೆ ಇಲ್ಲ, ಎಲ್ಲ ಲಬುಶೇನು ಎಲ್ಲ ಏನು ಹೊಡಿತಾ ಇದ್ದಾರೆ ನೋಡಿದ್ದು ನಿಜವಾಗ್ಲೂ. ನೋಡೋಣ, ಅದನ್ನು ಆಶಸ್ಸು ಮಜಾ ಬರ್ತಾ ಇದೆ. ನಾವು ಹೀಗೆ ಯಾವ್ಯಾವ ಮ್ಯಾಚ್ಗಳದ್ದು ಅಥವಾ ಯಾವ್ಯಾವ್ದು ಇದು ಎಲ್ಲ ಏನು ರಿವ್ಯೂ ಮಾಡ್ಬೋದು ಅಂತ ಹೀಗೆ ಟ್ರೈ ಮಾಡಿ ಮಾಡ್ತಾ ಇರ್ತೀನಿ. ಹೀಗೆ ನೋಡ್ತಾ ಇರಿ, ಸಿಗ್ತಾ ಇರೋಣ ಹೀಗೆ. ಬಾಯ್.